ನಮಸ್ತೆ ವೀಕ್ಷಕರೇ, bigg boss kannada season 12 ಇನ್ನೇನು ಕೆಲವೇ ವಾರಗಳಲ್ಲಿ ಶುರು ಆಗೋದಿದೆ. ಬಿಗ್ ಬಾಸ್ ಫ್ಯಾನ್ಸ್ ಎಲ್ಲರೂ ಯಾವಾಗಪ್ಪ ಬಿಗ್ ಬಾಸ್ ಶುರು ಆಗುತ್ತೆ ಅಂತ ಕಾಯ್ತಾ ಇದ್ದಾರೆ. ಸೆಪ್ಟೆಂಬರ್ ತಿಂಗಳ ಕೊನೆ ವಾರದಲ್ಲಿ ಶುರು ಆಗುತ್ತೆ ಅನ್ನೋ ಮಾಹಿತಿ ಇದೆ. ಅದಕ್ಕೂ ಮೊದಲು ಬಿಗ್ ಬಾಸ್ ಫ್ಯಾನ್ಸ್ ಹಾಗೂ ಕಿಚ್ಚ ಸುದೀಪ್ ಫ್ಯಾನ್ಸ್ ಏನಕ್ಕೋಸ್ಕರ ಕಾಯ್ತಾ ಇರ್ತಾರೆ ಹೇಳಿ ನೋಡೋಣ. ಏನಕ್ಕಂದರೆ ಕಿಚ್ಚ ಸುದೀಪ್ ಅವರು ಬಿಗ್ ಬಾಸ್ ಶುರು ಆಗೋಕ್ಕಿಂತ ಮೊದಲು ಒಂದು ಪ್ರೋಮೋ ಬಿಡ್ತಾರೆ. ಅದಕ್ಕೋಸ್ಕರ ಸುದೀಪ್ ಫ್ಯಾನ್ಸ್ ಅಂತೂ ತುದಿಗಾಲಲ್ಲಿ ನಿಂತು ಕಾಯ್ತಾ ಇರ್ತಾರೆ. ಹೇಗಿರುತ್ತೆ ಕಿಚ್ಚ ಸುದೀಪ್ ಅವರ ಪ್ರೋಮೋ, ಯಾವ ಗೆಟಪಲ್ಲಿ ಇರ್ತಾರೆ, ಏನು ಹೇಳ್ತಾರೆ, ಬಿಗ್ ಬಾಸ್ ಹೇಗಿರುತ್ತೆ ಅಂತ ಒಂದು ಕ್ಲೂ ಕೊಡ್ತಾರೆ. ಈ ಸೀಸನ್ ಬಿಗ್ ಬಾಸ್ ಹೇಗೆ ಬರುತ್ತೆ ಅಂತ ಆ ಪ್ರೋಮೋದಲ್ಲೇ ಒಂದು ಕ್ಲೂ ಕೂಡ ಇರುತ್ತೆ. ಅದನ್ನೆಲ್ಲ ನೋಡಬೇಕು ಅಂತ ಸುದೀಪ್ ಫ್ಯಾನ್ಸ್ ಆಗಲಿ ಬಿಗ್ ಬಾಸ್ ಫ್ಯಾನ್ಸ್ ಆಗಲಿ ಕಾಯ್ತಾ ಇರ್ತಾರೆ. ಆ ಪ್ರೋಮೋ ಶೂಟಿಂಗ್ ಈಗಾಗಲೇ ಶೂಟ್ ಆಗಿದೆ, ಆದರೆ ಅದು ಟಿವಿಯಲ್ಲಿ ಪ್ರಸಾರ ಆಗೋದೊಂದೇ ಬಾಕಿ ಇದೆ. ಹಾಗಾದರೆ ಆ ಟಿವಿಯಲ್ಲಿ ಆ ಪ್ರೋಮೋ ಯಾವಾಗ ಬರುತ್ತೆ ಅನ್ನೋ ಡೇಟ್ ಮಾತ್ರ ನನಗೆ ಕರೆಕ್ಟಾಗಿ ಗೊತ್ತು. ನೀವೆಲ್ಲರೂ ಕಾಯ್ತಾ ಇರೋ ಆ ಪ್ರೋಮೋ ಬರೋದು ಯಾವಾಗಪ್ಪ ಅಂದರೆ ಸೆಪ್ಟೆಂಬರ್ 2ನೇ ತಾರೀಕು ಕಿಚ್ಚ ಸುದೀಪ್ ಅವರ ಹುಟ್ಟಿದ ಹಬ್ಬ ಇದೆ. ಅವರ ಹುಟ್ಟಿದ ಹಬ್ಬದ ದಿನ ಆ ಪ್ರೋಮೋ colorskannada ವಾಹಿನಿಯಲ್ಲಿ ರಿಲೀಸ್ ಆಗುತ್ತೆ. ನೀವೆಲ್ಲರೂ ಕಾಯ್ತಾ ಇರೋ ಪ್ರೋಮೋ ಅವತ್ತು ಬರುತ್ತೆ. ಕಿಚ್ಚ ಸುದೀಪ್ ಅವರು ಯಾವ ಗೆಟಪ್ಪಲ್ಲಿ ಬರ್ಬೋದು, ಹಾಗೆ ಸೀಸನ್ 12 ಇಡೀ ಸೀಸನ್ ಹೇಗಿರ್ತಾರೆ ಅನ್ನೋ ಒಂದು ಝಲಕ್ ಆ ಪ್ರೋಮೋದಲ್ಲಿ ನಮಗೆ ಗೊತ್ತಾಗ್ಬಿಡತ್ತೆ. ಸೊ ನಿಮ್ಗೇನನ್ಸುತ್ತೆ, bigg boss kannada season 12 ಹೇಗಿರ್ಬೋದು, ಕಿಚ್ಚ ಸುದೀಪ್ ಅವರ ಡ್ರೆಸ್ ಸೀಸನ್ 12ರಲ್ಲಿ ಯಾವ ಥರ ಇರ್ಬೋದು, ಕಾನ್ಸೆಪ್ಟ್ ಯಾವ ಥರ ಇರ್ಬೋದು? ಲಾಸ್ಟ್ ಸೀಸನಲ್ಲಿ ಸ್ವರ್ಗ ನರಕ ಅಂತ ಕಾನ್ಸೆಪ್ಟ್ ಮಾಡಿದ್ರು, ಅದಕ್ಕಿಂತ ಲಾಸ್ಟಲ್ಲಿ ಸಮರ್ಥರು ಅಸಮರ್ಥರು ಅಂತ ಶುರು ಮಾಡಿದ್ರು. ಆಮೇಲೆ ಮಾಮೂಲಿ ಥರ ತಗೊಂಡೋದ್ರೂ ಶುರುವಿನಲ್ಲಿ ಈ ರೀತಿಯಾಗಿ ಮಾಡಿದರು. ಈ ಸೀಸನಲ್ಲಿ ಆ ರೀತಿಯಾಗಿ ಏನಾದ್ರು ಶುರು ಮಾಡ್ತಾರಾ ಅಥವಾ ಮಾಮೂಲಿಯಾಗಿ ಶುರು ಮಾಡ್ತಾರಾ? ಸ್ಪರ್ಧಿಗಳು ಯಾವ್ಯಾವ ರೀತಿ ಇರ್ತಾರೆ, ಹಾಗೆ ಸ್ಪರ್ಧಿಗಳು ಯಾರ್ಯಾರು ಅಂತಲೂ ನನಗೆ ಗೊತ್ತಿದೆ. ನಾನು ಇನ್ನೊಂದು ವಿಡಿಯೋ ಮಾಡಿ ಅದು ಯಾರ್ಯಾರು ಸ್ಪರ್ಧಿಗಳನ್ನು ಕನ್ಫರ್ಮ್ ಮಾಹಿತಿ ನಿಮಗೆ ಕೊಡ್ತೀನಿ. ನನ್ನ ನೆಕ್ಸ್ಟ್ ವಿಡಿಯೋ ನಿಮಗೆ ಮಿಸ್ ಆಗಬಾರ್ದು ಅಂತಿದ್ರೆ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಸ್ಟೋರಿ ಬಗ್ಗೆ, ಕಿಚ್ಚ ಸುದೀಪ್ ಅವರ ಪ್ರೋಮೋ ಶೂಟ್ ಬಗ್ಗೆ ನಿಮಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ.